ಹಾಯ್, ಹಲೋ, ನಮಸ್ಕಾರ. ನಾವು ನಿಮ್ಮ three sixty Mysore properties. ಯಾರೆಲ್ಲ ಜೆ ಪಿ ನಗರಲ್ಲಿ ಒಂದೊಳ್ಳೆ ತರ್ಟಿ ಫಾರ್ಟಿ ಡೈಮೆನ್ಷನ್ ಮನೆ ಹುಡುಕ್ತಿದ್ದೀರಾ, ನಿಮಗೋಸ್ಕರ ಒಂದೊಳ್ಳೆ ಬ್ಯೂಟಿಫುಲ್ ಆಗಿರೋಂಥ ಮನೆನ ನಾವು ತಗೊಂಡ್ ಬಂದಿದ್ದೀವಿ. ಬನ್ನಿ, ಮನೆ ಹೋಮ್ ಟೂರ್ ಮಾಡಿಸ್ತೀನಿ. ಮನೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ಮನೆ ಎದುರುಗಡೆನೆ ನಿಮಗೆ ತರ್ಟಿ ಫೀಟ್ ರೋಡ್ ಕೂಡ ಇದೆ. ಅಂಡ್ ಮನೆ ಎದುರುಗಡೆ ನಿಮಗೆ ಅಟ್ಲೀಸ್ಟ್ ಎರಡು ಕಾರ್ನ ಪಾರ್ಕ್ ಮಾಡ್ಕೊಳ್ಳೋಷ್ಟು ಕೂಡ ಪ್ರಾವಿಷನ್ ಕೊಟ್ಟಿದ್ದಾರೆ. ಇನ್ನು ಗೇಟ್ ವಿಚಾರಕ್ಕಂತ ಬಂದ್ರೆ ಅವರು ನಿಮಗೆ ಕಂಪ್ಲೀಟ್ ಆಗಿ ಎಂ ಎಸ್ ಸ್ಟೀಲ್ಸ್ನ ಯೂಸ್ ಮಾಡಿದ್ದಾರೆ. ಇನ್ನು ಮನೆ ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಇಲ್ಲಿ ಇಲ್ಲೂ ಕೂಡ ಪಾರ್ಕಿಂಗ್ ಇದೆ. ಇಲ್ಲಿ ಅಟ್ಲೀಸ್ಟ್ ಎರಡರಿಂದ ಮೂರು ಬೈಕ್ ಕೂಡ ನಿಲ್ಲಿಸ್ಬೋದು. ಅಂಡ್ ಇನ್ನು ಸಂಪ್ ವಿಚಾರಕ್ಕಂತ ಬಂದ್ರೆ ಇಲ್ಲಿ ನಿಮಗೆ ಸಿಕ್ಸ್ ತೌಸಂಡ್ ಲೀಟರ್ಸ್ ಸಂಪ್ ಕೊಟ್ಟಿದ್ದಾರೆ. ಅಂಡ್ ಮನೆ ಸುತ್ತಮುತ್ತ ನಿಮಗೆ ಸೇಫ್ಟಿ ಗ್ರಿಲ್ಸ್ ಇರೋದ್ರಿಂದ ನಿಮಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಸೇಫ್ಟಿಗೆ. ಜೊತೆಗೆ ನಿಮ್ಮ ಮನೇಲಿ ಯಾವುದೇ ರೀತಿ ಎಲೆಕ್ಟ್ರಿಕ್ ವೆಹಿಕಲ್ ಇದ್ರೆ ನಿಮಗೆ ಎಲೆಕ್ಟ್ರಿಕ್ ಬೋರ್ಡ್ ಕೂಡ ಫೆಸಿಲಿಟಿ ಕೊಟ್ಟಿದ್ದಾರೆ. ಬನ್ನಿ, ಮನೆ ಒಳಗೆ ಹೇಗಿದೆ ತೋರಿಸ್ತೀನಿ. ಇನ್ನು ಡೋರ್ ವಿಚಾರಕ್ಕಂತ ಬಂದ್ರೆ ಈ ಮನೆ ಕಂಪ್ಲೀಟ್ಲಿ ವಿಂಡೋಸ್ ಆಗಲಿ ಡೋರ್ಸ್ ಆಗಲಿ ಪ್ರತಿಯೊಂದೂ ಹಂಡ್ರೆಡ್ ಪರ್ಸೆಂಟ್ ಟೀಕ್ ವುಡ್ಡಿಂದಾನೆ ಮಾಡಿರ್ತಾರೆ. ಇನ್ನು Facing ವಿಚಾರಕ್ಕಂತ ಬಂದ್ರೆ ಸೌತ್ Facing ಸೈಟ್ ಆಗಿರುತ್ತೆ ಅಂಡ್ ಈಸ್ಟ್ Facing ಡೋರ್ ಆಗಿರುತ್ತೆ. ಇನ್ನು ಈ ಮನೆಯ ಕಂಪ್ಲೀಟ್ ಡೀಟೇಲ್ಸ್ ನಾನು ತಿಳಿಸ್ಕೊಡ್ತೀನಿ, ಬನ್ನಿ. ಇನ್ನು ಲಿವಿಂಗ್ ರೂಮ್ ವಿಚಾರಕ್ಕಂತ ಬಂದ್ರೆ ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆದಂತ ಟಿವಿ ಕ್ಯಾಬಿನೆಟ್ ಮಾಡಿದ್ದಾರೆ. ಇಲ್ಲಿ ಅಟ್ಲೀಸ್ಟ್ ನಿಮಗೆ eighty to eighty two inches T V ಕೂಡ ಹಾಕೋಬಹುದು. ಇನ್ನ ಶೋಕೇಸ್ ವಿಚಾರಕ್ಕಂತ ಬಂದ್ರೆ ನೀವು ಇಲ್ಲೂ ನೋಡ್ಬೋದು, ನಿಮ್ಗೆ ಇಲ್ಲಿ ಶೆಲ್ಫ್ ಮಾಡ್ಕೊಟ್ಟಿದ್ದಾರೆ. ನಿಮ್ಗೆ ಯಾವುದೇ ರೀತಿ ಶೋಕೇಸ್ ಐಟಮ್ ಕೂಡ ಇಟ್ಕೋಬಹುದು. ಜೊತೆಗೆ ಇಲ್ಲಿ ಕೆಳಗೆ ಕೂಡ ನಿಮ್ಗೆ ಡ್ರಾವರ್ಸ್ ಕೊಟ್ಟಿದ್ದಾರೆ. ಸೊ ಸ್ಟೋರೇಜಿಗೆ ಯಾವುದೇ ರೀತಿ ತೊಂದರೆ ಇಲ್ಲ ಈ ಮನೆಯಲ್ಲಿ. ಸೊ ಈ ಮನೆಯ ಈ ಸ್ಪೆಷಾಲಿಟಿ ಏನಂದ್ರೆ ನೀವು ನೋಡ್ಬೋದು, ಇಲ್ಲಿ ಕಂಪ್ಲೀಟ್ ಆಗಿ ಹೋಲ್ ವಾಲ್ನ ನಿಮ್ಗೆ ಪೇಂಟ್ ಮಾಡಿದ್ದಾರೆ. ಅಂಡ್ ಈ ಪೇಂಟಿಂಗ್ ಇಂದ ನಿಮ್ಗೆ ಈ ಮನೆ ತುಂಬಾ ಡಿಫ್ರೆಂಟ್ ಲುಕ್ ಕೂಡ ಕೊಡ್ತಾ ಇದೆ. ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಪೇಂಟ್ ಅಂತ. ಜೊತೆಗೆ ಈ ಮನೆಯ ಸೀಲಿಂಗ್ ವಿಚಾರಕ್ಕಂತ ಬಂದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಪಿ ಒ ಪಿ ಹಾಕಿರ್ತಾರೆ. ಅಂಡ್ ಜೊತೆಗೆ ನೀವು ಅಲ್ಲೂ ನೋಡ್ಬೋದು, ನಿಮ್ಗೆ ಡಿಫ್ರೆಂಟ್ ಆಗಿರುವಂತ ಲೈಟಿಂಗ್ ಕೂಡ ಕೊಟ್ಟಿದ್ದಾರೆ. ಲಿವಿಂಗ್ ರೂಮ್ ಪಕ್ಕದಲ್ಲಿ ನಿಮ್ಗೊಂದು ಬ್ಯೂಟಿಫುಲ್ ಆದಂತ ದೇವ್ರ ಮನೆ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲೂ ನಿಮ್ಗೆ ಅಟ್ಲೀಸ್ಟ್ ಇಬ್ರು ಕುತ್ಕೊಂಡು ಪೂಜೆ ಮಾಡೋಕೆ ಪ್ರಾವಿಷನ್ ಇದೆ. ಅಂಡ್ ಜೊತೆಗೆ ನಿಮ್ ಮೇಲೂ ಕೂಡ ನೋಡ್ಬೋದು, ನಿಮ್ಗೆ ಮೇಲೆ ನಾಲ್ಕು ವಾರ್ಮ್ ಲೈಟ್ಸ್ ಕೂಡ ಹಾಕಿದ್ದಾರೆ. ಸೊ ನಿಮ್ಗೆ ದೇವ್ ದೇವ್ರ ಮನೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಅಂಡ್ ಜೊತೆಗೆ ಕೆಳಗಡೆ ಸ್ಟೋರೇಜ್ ಕೂಡ ಕೊಟ್ಟಿದ್ದಾರೆ, which makes you which ನಿಮ್ಗೆ ಯಾವುದೇ ರೀತಿ ಪೂಜೆ ಸಾಮಗ್ರಿಗಳು ಪ್ರತಿಯೊಂದನ್ನು ಇಟ್ಕೊಳ್ಳೋಕೆ ನಿಮ್ಗೆ ಜಾಗ ಕೊಟ್ಟಿದ್ದಾರೆ. ಅಂಡ್ ನೀವು ನೋಡ್ಬೋದು, ದೇವ್ರ ಮನೆ ಒಂಥರ ಆರ್ಚ್ ಮಾಡಿದ್ದಾರೆ, which gives a very elegant look. ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಲುಕ್ ಅಂತ. ಲಿವಿಂಗ್ ಏರಿಯಾ ಪಕ್ಕದಲ್ಲೇ ನಿಮಗೆ ಡೈನಿಂಗ್ ಏರಿಯಾ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ at least eight seater dining table ಕೂಡ ಹಾಕೋಬಹುದು. ಜೊತೆಗೆ ನೀವು ಇಲ್ಲಿ ನೋಡ್ಬೋದು, ನಿಮಗೆ ಸಿಂಕ್ ಸಿಂಕ್ ಫೆಸಿಲಿಟೀಸ್ ಕೂಡ ಕೊಟ್ಟಿದ್ದಾರೆ. ಅದ್ರ ಪಕ್ಕದಲ್ಲೇ ನಿಮಗೆ ಯಾವುದೇ ರೀತಿ ಶೋಕೇಸ್ ಐಟಮ್ ಇಟ್ಕೊಳ್ಳೋಕ್ಕೂ ಕೂಡ ಇಲ್ಲೂ ಕೂಡ ಸ್ಪೇಷಿಯಸ್ ಆಗಿ ಜಾಗ ಮಾಡಿಕೊಟ್ಟಿದ್ದಾರೆ.
ಇನ್ನ ಗಾಳಿ ಬೆಳಕಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, because ನೀವು ನೋಡ್ಬೋದು ಇಲ್ಲಿ ಅಟ್ಲೀಸ್ಟ್ ಅಟ್ಲೀಸ್ಟ್ ನಿಮಗೆ ಫೈವ್ ಫೀಟ್ ವಿಂಡೋಸ್ ಕೂಡ ಕೊಟ್ಟಿದ್ದಾರೆ. ಇನ್ನು ಕಿಚನ್ ವಿಚಾರಕ್ಕಂತ ಬಂದ್ರೆ ಇದು ಕಂಪ್ಲೀಟ್ ಆಗಿ ಇಟಾಲಿಯನ್ ಮಾಡ್ಯುಲರ್ ಕಿಚನ್ ಆಗಿರುತ್ತೆ. ನೀವು ಇಲ್ಲಿ ನೋಡ್ಬೋದು, ಕಂಪ್ಲೀಟ್ ಆಗಿ ಇದು ಎಲ್ಲ ಸಾಫ್ಟ್ ಕ್ಲೋಸಿಂಗ್ ಇರುತ್ತೆ. ಆ್ಯಂಡ್ ಜೊತೆಗೆ ನಿಮ್ಗೆ ಇಲ್ಲಿ ಚಿಮ್ನಿ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ನಿಮಗೆ ಇಲ್ಲಿ ಅಕ್ವಾಗಾರ್ಡಿಗೂ ಕೂಡ ಪ್ರಾವಿಷನ್ ಕೂಡ ಮಾಡಿಕೊಟ್ಟಿದ್ದಾರೆ. ಇದು ಈ ಮನೆಯ ಮಾಸ್ಟರ್ ಬೆಡ್ರೂಮ್. ಸೊ ಈ ಬೆಡ್ರೂಮ್ ಅಲ್ಲಿ ನಿಮಗೆ ಅಟ್ಯಾಚ್ ಆಗಿರುವಂತ ಕ್ವೀನ್ ಸೈಜ್ ಬೆಡ್ ಕೂಡ ಹಾಕಿ ಕೊಟ್ಟಿದ್ದಾರೆ. ಜೊತೆಗೆ ನಿಮ್ಗೆ ಇಲ್ಲಿ ಕಬರ್ಡ್ ಫೆಸಿಲಿಟೀಸ್ ಕೂಡ ಕೊಟ್ಟಿದ್ದಾರೆ. ಅಂಡ್ ಸ್ಟೋರೇಜ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ನಾನು ಆಗ್ಲೇ ಹೇಳಿದ್ದೆ, because ನಿಮಗೆ ಮೇಲೂ ಕೂಡ ನಿಮಗೆ ಪ್ರಾವಿಷನ್ ಇದೆ. ನಿಮ್ಗೆ ಯಾವುದೇ ರೀತಿ ಏನೇ ರೀತಿ ಸ್ಟೋರೇಜ್ ಐಟಮ್ಸ್ ಇಟ್ಕೊಳ್ಳೋಕ್ಕೂ ಕೂಡ ಮೇಲೆ ಪ್ರಾವಿಷನ್ ಕೊಟ್ಟಿದ್ದಾರೆ. ಇನ್ನು ಫ್ಯಾನ್ ಫೆಸಿಲಿಟಿ ಕೊಟ್ಟಿದ್ದಾರೆ. ಗಾಳಿ ಬೆಳಕಿಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳಿದ್ದೆ. ಸೊ ಈ ರೂಮಲ್ಲೂ ಕೂಡ ಅಟ್ಲೀಸ್ಟ್ ನಿಮಗೆ ಫೋರ್ ಫೀಟ್ ವಿಂಡೋ ಕೊಟ್ಟಿದ್ದಾರೆ. ಸೊ ಗಾಳಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಆ್ಯಂಡ್ ನಿಮಗೆ ಇಲ್ಲಿ ಫ್ಯಾನ್ ಕೂಡ ಪ್ರಾವಿಷನ್ ಕೊಟ್ಟಿದ್ದಾರೆ. ಜೊತೆಗೆ ನಿಮಗೆ ಎ ಸಿ ಪ್ರಾವಿಷನ್ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಈ ರೂಮಲ್ಲಿ ನಿಮಗೆ ಡ್ರೆಸ್ಸಿಂಗ್ ಮಿರರ್ ಫೆಸಿಲಿಟೀಸ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಶೆಲ್ಫ್ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಯಾವುದೇ ರೀತಿ ನಿಮ್ಮ ಮೇಕಪ್ ಐಟಮ್ಸ್ ಪ್ರತಿಯೊಂದನ್ನು ಇಟ್ಕೊಳ್ಳೋಕೆ ಕೂಡ ಇಲ್ಲಿ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಕೂಡ ನಿಮಗೆ ಯಾವುದೇ ರೀತಿ ಶೋಕೇಸ್ ಐಟಮ್ ಇಡೋಕ್ಕೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಈ ರೂಮಲ್ಲಿ ನಿಮಗೆ ಅಟ್ಯಾಚ್ ವಾಶ್ರೂಮ್ ಇದೆ. ಸೊ ಈ ಅಟ್ಯಾಚ್ ವಾಶ್ರೂಮಲ್ಲಿ ನಿಮಗೆ ಸಿಂಕ್ ಫೆಸಿಲಿಟಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನಿಮಗೆ ಗೀಸರ್ ಪಾಯಿಂಟ್ ಇದೆ. ಆ್ಯಂಡ್ ಇಲ್ಲಿ ಯೂಸ್ ಮಾಡಿರುವಂಥ ಪ್ರತಿಯೊಂದು ಫಿಟ್ಟಿಂಗ್ಸ್ ಬಂದು ಜಾಗ್ವರ್ ಫಿಟ್ಟಿಂಗ್ಸ್ ಆಗಿರುತ್ತೆ. ಇದು ಈ ಮನೆಯ ಸೆಕೆಂಡ್ ಬೆಡ್ರೂಮ್. ಈ ಬೆಡ್ರೂಮಲ್ಲೂ ಅಷ್ಟೇ ನಿಮಗೆ at least queen size bed ಹಾಕೊಳ್ಳೋಕೆ facility ಕೊಟ್ಟಿದ್ದಾರೆ. ಜೊತೆಗೆ ನಿಮಗೆ ಇಲ್ಲಿ ಡ್ರೆಸ್ಸಿಂಗ್ ಮಿರರ್ಗೂ ಆಪ್ಷನ್ ಕೊಟ್ಟಿದ್ದಾರೆ. ಜೊತೆಗೆ ಒಳಗೆ ನಿಮಗೆ ಸ್ಟೋರೇಜ್ ಇಡೋಕ್ಕೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಈ ರೂಮಲ್ಲೂ ಅಷ್ಟೇ ನಿಮಗೆ ಇಲ್ಲಿ ಕಬರ್ಡ್ ಫೆಸಿಲಿಟಿ ಕೂಡ ಇದೆ. ಜೊತೆಗೆ ಇಲ್ಲಿ ನಿಮಗೆ ಫ್ಯಾನ್ ಇದೆ. ಜೊತೆಗೆ A C phase A C provision ಕೂಡ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ ಗಾಳಿ ಬೆಳಕಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, because ಇಲ್ಲೂ ಕೂಡ ನಿಮಗೆ ಫೋರ್ ಫೀಟ್ ವಿಂಡೋಸ್ ಕೂಡ ಆಪ್ಷನ್ ಮಾಡಿಕೊಟ್ಟಿದ್ದಾರೆ. ಇದು ಈ ಮನೆಯ ಜನರಲ್ ವಾಶ್ರೂಮ್. ಸೊ ಇಲ್ಲೂ ಕೂಡ ನಿಮಗೆ ಕಂಪ್ಲೀಟ್ ಆಗಿ ಜಾಗ್ವರ್ ಫಿಟ್ಟಿಂಗ್ಸ್ನ ಯೂಸ್ ಮಾಡಿರ್ತಾರೆ. ಜೊತೆಗೆ ಇಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ ಇಡೋಕ್ಕೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಇದು ಈ ಮನೆಯ ಯುಟಿಲಿಟಿ. ಸೊ ಇಲ್ಲಿ ನಿಮಗೆ ಒಂದು ಇಂಡಿಯನ್ ವಾಶ್ರೂಮ್ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ನಿಮಗೆ ಆಂಟಿ ಸ್ಕಿಡ್ ಟೈಲ್ಸ್ ಕೂಡ ಹಾಕೊಟ್ಟಿದ್ದಾರೆ. ಅಂಡ್ ನಿಮಗೆ ಈ ಮನೆ ಹೊರಗಡೆ ಕೂಡ ನಿಮಗೆ ಒಂದ್ I mean ಯುಟಿಲಿಟಿಯಲ್ಲಿ ನಿಮಗೆ ಒಂದು ಸಿಂಕ್ ಫೆಸಿಲಿಟಿ ಕೂಡ ಕೊಟ್ಟಿದ್ದಾರೆ. ಇನ್ನು ಬಟ್ಟೆ ಹಾಕ್ಲಿಕ್ಕಂತ ಕೂಡ ನಿಮಗೆ ಇಲ್ಲಿ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಅಂಡ್ ಸುತ್ತ ನಿಮಗೆ ಸೇಫ್ಟಿ ಗ್ರಿಲ್ಸ್ ಇರೋದ್ರಿಂದ ನಿಮಗೆ ಯಾವುದೇ ರೀತಿ ಸೇಫ್ಟಿಗೆ ಸೆಕ್ಯೂರಿಟಿಗೆ ತೊಂದರೆ ಇಲ್ಲ. ಟೆರೆಸ್ಗೆ ಹೋಗೋಕ್ಕೂ ಮುಂಚೆ ನೀವು ನೋಡ್ಬೋದು, ಇಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಡ್ಯಾಂಪ್ ಪ್ರೂಫ್ ಪೇಂಟ್ ಮಾಡಿದ್ದಾರೆ. ಅಂಡ್ ಜೊತೆಗೆ ನಿಮಗೆ ರೇಲಿಂಗ್ಸ್ ಬಂದು ಕಂಪ್ಲೀಟ್ ಆಗಿ ಎಂ ಎಸ್ ಸ್ಟೀಲ್ಸ್ ಇಂದ ಮಾಡಿದ್ದಾರೆ. ಈ ಮನೆಯ ಟೆರೆಸ್ ಅಲ್ಲಿ ನಿಮಗೆ ಟ್ಯಾಂಕ್ ಬಂದು ಸೆವೆನ್ ಫಿಫ್ಟಿ ಲೀಟರ್ ಟ್ಯಾಂಕ್ ಕೊಟ್ಟಿರ್ತಾರೆ. ಅಂಡ್ ಜೊತೆಗೆ ನಿಮಗೆ ಇಲ್ಲಿ ವಾಷಿಂಗ್ ಮಿಷಿನ್ ಇಡೋಕ್ಕೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಅಂಡ್ ಈ ಮನೆ ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಆಗಿರೋದು ನಿಮಗೆ ಫೋರ್ಟೀನ್ ಪಿಲ್ಲರ್ಸ್ ಅಲ್ಲಿ. ಇಲ್ಲಿ ನಿಮಗೆ ಬಟ್ಟೆ ಕೂಡ ಒಣಗಾಕಕ್ಕೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಇನ್ನು ಫಿಟ್ಟಿಂಗ್ ವಿಚಾರಕ್ಕಂತ ಬಂದ್ರೆ ನಿಮಗೆ ಇಲ್ಲಿ ಎಲೆಕ್ಟ್ರಿಕ್ ಫಿಟ್ಟಿಂಗ್ ಬಂದು ವಿಗಾರ್ಡ್ ವೈರ್ಸ್ ನ ಯೂಸ್ ಮಾಡಿರ್ತಾರೆ. ಅಂಡ್ ನಿಮ್ಗೆ ಇಲ್ಲಿ ಲೀಶಾ ಸ್ವಿಚಸ್ ಕೂಡ ಯೂಸ್ ಮಾಡಿರ್ತಾರೆ. ಅಂಡ್ ಪೇಂಟ್ ವಿಚಾರಕ್ಕಂತ ಬಂದ್ರೆ ಇಲ್ಲಿ ಬೀಗರ್ ಪೇಂಟ್ಸ್ ಯೂಸ್ ಮಾಡಿರ್ತಾರೆ.
ಆ್ಯಂಡ್ ಈ ಮನೆಯ ಸುತ್ತಮುತ್ತ ನಿಮಗೆ ಬೇಕು ಇರು ಇರುವಂಥ ಸ್ಕೂಲ್ ಬಂದು ರಾಷ್ಟ್ರೋತ್ಥಾನ ಸ್ಕೂಲ್ ಇದೆ. ಆ್ಯಂಡ್ ಜೊತೆಗೆ ನಿಮಗೆ ಹಾಸ್ಪಿಟಲ್ ಫೆಸಿಲಿಟಿ ಬೇಕು ಅಂದರೆ ಕಾಮಾಕ್ಷಿ ಹಾಸ್ಪಿಟಲ್ ಇದೆ. ಆ್ಯಂಡ್ ನಿಮಗೆ ಮನೆಗೆ ಯಾವುದೇ ರೀತಿ ಸಾಮಗ್ರಿ ವಸ್ತು ಬೇಕಂದ್ರೆ ನಿಮಗೆ ಇಲ್ಲಿಂದ ಜಸ್ಟ್ ಫೈವ್ ಹಂಡ್ರೆಡ್ ಮೀಟರ್ಸ್ ದೂರದಲ್ಲೇ ಪ್ರತಿಯೊಂದೂ ನಿಮಗೆ ಸಿಗುತ್ತೆ. ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆ್ಯಂಡ್ ಎಲಿಗೆಂಟ್ ಆಗಿದೆ ಈ ಮನೆ ಅಂತ. ಈ ಮನೆ ಕೋಟ್ ಮಾಡ್ತಿರೋ ಪ್ರೈಸ್ ಬಂದು ninety eight lakhs and negotiable ಕೂಡ ಇದೆ. ನಿಮ್ಗೆ ಏನಾದರೂ ಈ ಮನೆ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ, ಅಥವಾ ನೀವು ನಮ್ಮ ಆಫೀಸ್ಗೆ ಕೂಡ ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಿ, ಅಲ್ಲೂ ಕೂಡ ನಿಮ್ಮ ಪ್ರಾಪ್ ನೀವು ಪ್ರಾಪರ್ಟಿನ ಬುಕ್ ಮಾಡ್ಕೋಬೋದು. ನಮ್ಮ ಆಫೀಸ್ ಲೊಕೇಟ್ ಆಗಿರೋದು ರಾಮಸ್ವಾಮಿ ಸರ್ಕಲಲ್ಲಿ, ನೀವು ಅಲ್ಲೂ ಕೂಡ ಬಂದು ಬುಕ್ ಮಾಡ್ಕೋಬೋದು. ಆ್ಯಂಡ್ ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ಪ್ರಾಪರ್ಟೀಸ್ನ ನಾವು ನಿಮ್ಮ ಮುಂದೆ ತರ್ತಿರ್ತೀವಿ. ಸೊ ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you. Jai Shriram.